ಈ ಸಮ್ಮೇಳನದಲ್ಲಿ ಭಾಗಿಯಾಗುತ್ತಿರುವ ಎಲ್ಲ ಕನ್ನಡ ಮನಸ್ಸುಗಳಿಗೆ ಶಿರಬಾಗಿ ನಮಿಸುತ್ತಾ, ಒಬ್ಬ ವ್ಯಕ್ತಿ ತಂದೆಯ ಕನಸು, ತಾಯಿಯ ಕನಸು, ವಿದ್ಯಾಭ್ಯಾಸ ಮುಗಿಸಿ ಹಳ್ಳಿಯಿಂದ ಪಟ್ಟಣದ ಕಡೆ ತಲೆ ಮಾಡಿದಾಗ ಎದುರಾಗುವ ಭೂತ ಆಂಗ್ಲ ಭಾಷೆ. ಅದೇ ಭೂತ ಈ ದಿನ ಈ ಒಂದು ಪುಸ್ತಕದ ಸಂಪಾದಕರಾದ ಶ್ರೀಯುತ ಡಾಕ್ಟರ್ ಕೆಂಪೇಗೌಡ, ಪ್ರಕಾಶ್, ಜೈರಾಮ್, ರಮೇಶ್ ಮತ್ತು ನಾನೂ ಕೂಡ ಎದುರುಗೊಂಡಿದ್ದೆವು. ಆದರೆ ಕನ್ನಡ ನಮಗೆ ಕಲಿಸಿಕೊಟ್ಟ ಧೈರ್ಯ, ಕನ್ನಡ ಕೊಟ್ಟ ಅಪೂರ್ವವಾದ ಜ್ಞಾನ ನಮ್ಮನ್ನು ಆಂಗ್ಲ ಭಾಷೆಯನ್ನು ಗೆಲ್ಲುವ ಶಕ್ತಿ ನೀಡಿತು. ಈ ದಿನ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಉನ್ನತ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಕನ್ನಡಿಗರಲ್ಲಿ ಅದೇ ರೀತಿಯ ಹುಮ್ಮಸ್ಸು, ಆತ್ಮವಿಶ್ವಾಸ ತುಂಬಬೇಕು ಎಂಬ ಸದುದ್ದೇಶದಿಂದ ಈ ಒಂದು ಲೀಡರ್ಸ್ ಟಾಕ್ ಎಂಬ ಒಂದು ಸಂದರ್ಶನದ ಮಾಲೆಯನ್ನು ಜನವರಿ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಶ್ರೀಯುತ ರಮೇಶ್ ರವರ ನಿರುತಾ ಪಬ್ಲಿಕೇಶನ್ ನೇತೃತ್ವದಲ್ಲಿ ಶುರು ಮಾಡಲಾಯಿತು. ಇಲ್ಲೊಂದು ಪ್ರಶ್ನೆ, ನಾಗಾಭರಣ ಸರ್ಗೆ ಇಷ್ಟ ಆಗದ ಪ್ರಶ್ನೆ, ಕನ್ನಡದಲ್ಲಿ ಪುಸ್ತಕ ಆದರೆ ಆಂಗ್ಲ ಭಾಷೆಯ ಪುಸ್ತಕ ಕನ್ನಡ ಸಮ್ಮೇಳನದಲ್ಲಿ ಏಕೆ? ಏಕೆ ಎಂದರೆ ಪ್ರತಿಯೊಬ್ಬ ಕನ್ನಡಿಗ ಬೆಂಗಳೂರಿನ ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ನೆಲೆ ಕಾಣಬೇಕಾದರೆ ಮೊದಲಿಗೆ ಬೇಕಾದ ಭಾಷೆ ಆಂಗ್ಲ ಭಾಷೆ. ನೆಲೆ ಕಂಡ ನಂತರ ಬೆಳಗಲು ಬೆಳಗಿಸಲು ಬೇಕಾದ ಭಾಷೆ ಕನ್ನಡ. ಆದ ಕಾರಣ ನಾವು ಆಲೋಚನಾತ್ಮಕವಾಗಿ ನಿರ್ಧಾರ ತೆಗೆದುಕೊಂಡೆವು. ಆ ನಿರ್ಧಾರ ಮೊದಲಿಗೆ ಈ ಸಂದರ್ಶನ ಆಂಗ್ಲ ಭಾಷೆಯಲ್ಲಿ ಬರಲಿ. ಉದ್ದೇಶ ಕನ್ನಡ ಯುವಕರನ್ನು ಆಂಗ್ಲ ಭಾಷೆಗೆ ಹತ್ತಿರ ಸೆಳೆಯಬೇಕು, ಕನ್ನಡ ಯುವ ಮನಸ್ಸುಗಳಿಗೆ ಆಂಗ್ಲ ಭಾಷೆಯ ಒಂದು ಭೂತದಿಂದ ಭಯಪಡುವ ಧೈರ್ಯ ಬರಬೇಕು. ಆ ಧೈರ್ಯ ಧೈರ್ಯ ನಾವು ಕನ್ನಡಿಗರಾಗಿ ಮಾಡಬೇಕು ಎಂಬ ಉದ್ದೇಶದಿಂದ ಮೊದಲಿಗೆ ನಾವು ಸಂದರ್ಶನ ಮಾಡಿದ್ದು ನಮ್ಮ ಕನ್ನಡಿಗರು. ಇದರಲ್ಲಿ ಬಹುಪಾಲು ಜನ ಕನ್ನಡಿಗರು ಮತ್ತು ನಾವು ಕನ್ನಡವನ್ನು ಇಷ್ಟಪಡುವ ಮನಸ್ಸುಗಳು ಕೂಡ ಈ ಸಂದರ್ಶನದ ಭಾಗವಾದರು. ಮೊದಲಿಗೆ ಈ ಒಂದು ಪುಸ್ತಕ ಆಂಗ್ಲ ಭಾಷೆಯಲ್ಲಿ ಬರುತ್ತಿದೆ. ನಿಜವಾಗಲೂ ನಾವು ಈ ಒಂದು ಸಂದರ್ಶನಗಳನ್ನು ಕನ್ನಡ ಭಾಷೆಯಲ್ಲಿ ಭಾಷಾಂತರ ಮಾಡಿ, ಅನುವಾದ ಮಾಡಿ ಪ್ರತಿಯೊಬ್ಬ ವ್ಯಕ್ತಿಗೂ ತಲುಪಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ಖಂಡಿತ ನಾವು ಅದನ್ನು ನಿಭಾಯಿಸ್ತೀವಿ ಸರ್. ಕೊನೆಯದಾಗಿ ಈ ಪುಸ್ತಕದ ಉದ್ದೇಶ. ಈ ಪುಸ್ತಕ ಒಬ್ಬ ಯುವಕನ ಮನಸ್ಸನ್ನು ಮನಸ್ಸಿನಲ್ಲಿ ಶಕ್ತಿ ತುಂಬಿ ಅವನಿಗೆ ಒಂದು ಕೆಲಸ ಸಿಕ್ಕರೆ ಇಲ್ಲಿರುವ ಎಲ್ಲ ನಾಯಕರಿಗೂ ನಮ್ಮ ನಿರಾತಂಕ ಮತ್ತು ನಿರತ ಪಬ್ಲಿಕೇಶನ್ ಕಡೆಯಿಂದ ಶಿರಬಾಗಿ ವಂದನೆಗಳನ್ನು ಅರ್ಪಿಸುತ್ತೇನೆ. ಕೊನೆಯದಾಗಿ ಎಲ್ಲ ಮಾನವ ಸಂಪನ್ಮೂಲ ಅಧಿಕಾರಿಗಳಲ್ಲಿ ಒಂದು ಮನವಿ. ತಂದೆ ತಾಯಿಯಂತೆ ಒಬ್ಬ ವ್ಯಕ್ತಿಯನ್ನು ಬದಲಾಯಿಸುವ ಶಕ್ತಿ ಸಂಸ್ಥೆಯಲ್ಲಿ ನಮಗೆ ಮಾತ್ರ ಇದೆ. ನಾವು ಒಬ್ಬ ಕಾರ್ಮಿಕನ ಅಭಿವೃದ್ಧಿ ಎಂದರೆ ಅದು ಅವನ ಅಭಿವೃದ್ಧಿ ಮಾತ್ರವಲ್ಲ, ಅವನ ತಂದೆ ತಾಯಿಯ ಕನಸನ್ನು ನಾವು ಪೂರೈಸ್ತಿದ್ದೇವೆ. ಅವನ ಹೆಂಡತಿ ಅವಳ ಗಂಡನ ನಂಬಿಕೆಯನ್ನು ನಾವು ಉಳಿಸ್ತಿದ್ದೇವೆ. ಮುಖ್ಯವಾಗಿ ಅವನ ಮಕ್ಕಳ ಅವಳ ಮಕ್ಕಳ ಭವಿಷ್ಯವನ್ನು ರೂಪಿಸ್ತಿದ್ದೇವೆ. ಒಬ್ಬ ಕಾರ್ಮಿಕ ತಂದೆಯ ಕನಸು ಅವನ ಅಥವಾ ಅವಳ ಪತ್ನಿ ಅಥವಾ ಪತಿಯ ನಂಬಿಕೆ ಮತ್ತು ಮಕ್ಕಳ ಭವಿಷ್ಯ. ಹಾಗಾಗಿ ಮಾನವ ಸಂಪನ್ಮೂಲ ಅಧಿಕಾರಿಗಳಾದ ನಾವು ಈ ನಾಯಕರಂತೆ ಮುಂಬರುವ ಸಂಪಾದಕತ್ವದ ಪುಸ್ತಕದಲ್ಲಿ ಒಂದಾಗೋಣ. ಮತ್ತೊಮ್ಮೆ ಮಗದೊಮ್ಮೆ ಕನ್ನಡಕ್ಕಾಗಿ ಧ್ವನಿ ಎತ್ತೋಣ. ಕೊನೆಯದಾಗಿ ನೀರು, ವನ ಜ ಮತ್ತು ತಂದೆ ತಾಯಿಯನ್ನು ನಿಮ್ಮ ಮಕ್ಕಳಂತೆ ಪ್ರೀತಿಯಿಂದ ನೋಡಿಕೊಳ್ಳಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಕರ್ನಾಟಕ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.